ಚುನಾವಣೆ ಹತ್ತಿರ ಆಗ್ತಾ ಇದೆ, ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲ. ಇದರ ಮಧ್ಯೆನೇ ಟಿಕೆಟ್ಗೋಸ್ಕರ ಆತ್ಮಹತ್ಯೆ ಯತ್ನ, 15 ಕೋಟಿ ಡೀಲ್ ಸುದ್ದಿಗಳು ಹೊರಬರ್ತವೆ. ಇನ್ನೊಂದು ಕಡೆ ಮೂರು ಪಕ್ಷಗಳಲ್ಲೂ ಒಳಗೊಳಗೆ ಸಮರ ಬೇರೆ.
ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜೆಡಿಎಸ್ ಶಾಸಕ ಗೌರಿಶಂಕರ್ ಕಳೆದ ಚುನಾವಣೆಯಲ್ಲಿ 45,000ಕ್ಕೂ ಹೆಚ್ಚು ಮತದಾರರಿಗೆ ನಕಲಿ ವಿಮೆ ಪಾಲಿಸಿ ಕೊಟ್ಟು ಗೆದ್ದಿದ್ದಾರೆ ಅಂತ ಸುರೇಶ್ ಗೌಡ ದೂರು ಕೊಟ್ಟಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ ವಿಚಾರಣೆ ನಡೆಸಿ ಅನರ್ಹತೆ ಮಾಡಿತ್ತು. ಆದ್ರಿವತ್ತು ಗೌರಿಶಂಕರ್ ಅನರ್ಹತೆ ಆದೇಶಕ್ಕೆ ತಡೆ ಕೋರಿದ್ರು. 30 ದಿನ ಸಮಯ ಕೊಟ್ಟಿರೋ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಸೂಚಿಸಿದೆ. ಚಾಮರಾಜನಗರ ಕ್ಷೇತ್ರದ ಬಿಜೆಪಿ ಟಿಕೆಟ್ಗೆ ಸಚಿವ ಸೋಮಣ್ಣ ಪ್ರಬಲ ಆಕಾಂಕ್ಷಿ. ಅದೇ ಕ್ಷೇತ್ರಕ್ಕೆ ಬಿಜೆಪಿ ನಾಯಕ ಕೆಆರ್ಐಡಿಎಲ್ ಅಧ್ಯಕ್ಷ ರುದ್ರೇಶ್ ಓಡಾಡ್ತಿದ್ದು, ಇವತ್ತು ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ರನ್ನ ಭೇಟಿಯಾಗಿದ್ರು. ಚಾಮರಾಜನಗರ ಜಿಲ್ಲೆಯಲ್ಲಿ ತನ್ನದೇ ಹಿಡಿತ ಹೊಂದಿರುವ ಶ್ರೀನಿವಾಸ್ ಪ್ರಸಾದ್ ಬೆಂಬಲ ಕೋರಿದ್ದಾರೆ. ಸಹಜವಾಗಿ ಇದು ಸೋಮಣ್ಣಗೆ ಸಿಟ್ಟಾಗಿದ್ದಾರೆ. ಅಥಣಿ ಟಿಕೆಟ್ಗೆ ಲಕ್ಷ್ಮಣ ಸವದಿ ವರ್ಸಸ್ ಮಹೇಶ್ ಕುಮಟಳ್ಳಿ ಮಧ್ಯೆ ಫೈಟ್ ಜೋರಾಗ್ತಿದೆ. ಕುಮಟಳ್ಳಿಗೆ ಟಿಕೆಟ್ ಕೊಡಿಸಲು ರಮೇಶ್ ಜಾರಕಿಹೊಳಿ ಪಟ್ಟು ಹಿಡಿದಿದ್ದಾರೆ. ಇತ್ತ ಅಥಣಿಯಲ್ಲಿ ಲಕ್ಷ್ಮಣ ಸವದಿ ಬೆಂಬಲಿಗರ ಜೊತೆ ಸಭೆ ನಡೆಸಿದ್ರು. ಇಬ್ಬರ ಜಗಳ ತಣ್ಣಗಾಗಿಸಲು ಹೈಕಮಾಂಡ್ ಎಂಟ್ರಿ ಕೊಟ್ಟಿದ್ದು, ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸೂಚಿಸಿದೆ.
ಎಲ್ಲ ನಾವು ನೋಡ್ತೀವಿ, ಯಾರ್ಯಾರು ಅಲ್ಲಿ ಅಭಿಪ್ರಾಯ ಏನೈತಿ, ಕಾರ್ಯಕರ್ತರ ಅಭಿಪ್ರಾಯನು, ಜನರ ಅಭಿಪ್ರಾಯನು. ನಾನಂತರೂ ಭಾಳ ಯಾವುದೇ ರೀತಿ ಪೂರ್ವಾಗ್ರಹ ಪೀಡಿತಾಗಿ ದ್ವೇಷಭರಿತವಾದಂಥ ಯಾವುದೇ ಭಾವನೆ ಇಟ್ಕೊಳ್ಳಾರ್ದೇ ಕಾರ್ಯಕರ್ತರು ಏನು ಹೇಳ್ತಾರೆ, ಜನರ ಮನಸ್ಸಿನ ಏನಿದೆ ಅದನ್ನೇ ನಾವು ವರದಿ ಕೊಡ್ತೀವಿ.
ದಾಸರಹಳ್ಳಿ ಕಾಂಗ್ರೆಸ್ನಲ್ಲಿ ಕಚ್ಚಾಟ ಜೋರಾಗಿದೆ. ಟಿಕೆಟ್ ಆಕಾಂಕ್ಷಿ ಧನಂಜಯ್ ವಿರುದ್ಧ ಮತ್ತೊಬ್ಬ ಟಿಕೆಟ್ ಆಕಾಂಕ್ಷಿ ಪಿಎನ್ ಕೃಷ್ಣಮೂರ್ತಿ siddaramaiah ಮನೆ ಬಳಿ ಪ್ರತಿಭಟಿಸಿದ್ರು. ದಾಸರಹಳ್ಳಿಯಲ್ಲಿ ಜೆಡಿಎಸ್ನಿಂದ 15 ಕೋಟಿ ಹಣ ಪಡೆದಿದ್ದಾರೆ ಅಂತೆಲ್ಲ ಧನಂಜಯ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ದೂರು ಕೊಟ್ರು.
ಯಾರೋ ಧನಂಜಯ ಅನ್ನೋನು 15 ಕೋಟಿ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಇವರು JDS ಅವರು ಅಂತೇಳಿ 7 ಜನ ಸೇರಿ ಸೇರಿ ಅಂತ ಹೇಳಿದ್ದಾರೆ. ನನಗೆ ಅಧ್ಯಕ್ಷ ಮೇಲೆ ವಿಶ್ವಾಸ ಇದೆ, ಅಂತ ತೀರ್ಮಾನಕ್ಕೆ ಯಾವತ್ತೂ ಬರಲ್ಲ. ನಮ್ಮನ್ನೆಲ್ಲ ಕೂರಿಸಿ ನಿರ್ಧಾರ ಮಾಡಿ ನಮ್ಮದು ಯಾರಿಗಾನ ಕೊಡ್ತಾರೆ, ಈ ವಿಶ್ವಾಸ ನನಗಿದೆ.
ಜೆಡಿಎಸ್ ತೊರೆದಿದ್ದ ಗುಬ್ಬಿ ಶ್ರೀನಿವಾಸ್ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಯಾದರು. siddaramaiah, dk shivakumar ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರಿದ್ರು. ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಕೊಟ್ಟರೂ ಕೆಲಸ ಮಾಡ್ತೀನಿ ಅಂದ್ರು. ಆದ್ರೆ ಅದೇ ಗುಬ್ಬಿ ಕ್ಷೇತ್ರದ ಮೂಲ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಹೊನ್ನಗಿರಿ ಗೌಡ ಗುಬ್ಬಿ ವಾಸು ವಿರುದ್ಧ ಹರಿಹಾಯ್ದ್ರು.
ಕಾಂಗ್ರೆಸ್ ಪಕ್ಷ ಕಟ್ಟಕ್ಕೆ ನಾವು ಬೇಕು, ನಮ್ಮ ಮನೆ ದುಡ್ಡು ತಂದು ಹಾಕೋಕೆ ನಾವು ಬೇಕು, ಎಲ್ಲ ಕೆಲಸ ಮಾಡೋಕ್ಕೆ ನಾವು ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ದೀವಿ. ಇವಾಗ ಯಾವೊಂದು ಮಾತು ಕೇಳ್ಕೊಂಡು ಇವತ್ತೇನೇನೋ ಆಟ ಆಡ್ತಾರೆ. ಸ್ಟೇಟ್ ಕಮಿಟಿ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಆಟ ಆಡ್ತಾವ್ರೆ.
ಚಿತ್ರದುರ್ಗದ ಮೊಳಕಾಲ್ಮೂರು ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಎನ್ವೈ ಗೋಪಾಲಕೃಷ್ಣ ಕಾಂಗ್ರೆಸ್ ಸೇರ್ಪಡೆಗೆ ಮೊಳಕಾಲ್ಮೂರು ಕಾಂಗ್ರೆಸ್ ಕಾರ್ಯಕರ್ತರು ವಿರೋಧ ವ್ಯಕ್ತಪಡಿಸಿ siddaramaiah ಮನೆ ಮುಂದೆ ಹೈಡ್ರಾಮಾ ಮಾಡಿದ್ರು. ಡಾಕ್ಟರ್ ಯೋಗೇಶ್ ಬಾಬುಗೆ ಟಿಕೆಟ್ ಕೊಡದಿದ್ರೆ ಸಾಯ್ತೀವಿ ಅಂತ ಸೀಮೆ ಎಣ್ಣೆ ಕ್ಯಾನ್ ಹಿಡಿದು ಆತ್ಮಹತ್ಯೆಗೆ ಯತ್ನಿಸಿದ್ರು.
ಅಧ್ಯಕ್ಷರು ಮತ್ತೆ CLP leader ಇಬ್ಬರು ಸೇರಿ ಯೋಗೇಶ್ ಬಾಬುಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟು ಬಂದಿದ್ರು ರಾಹುಲ್ ಗಾಂಧಿ ಜೋಡೋ ಯಾತ್ರೆ ರಾಹುಲ್ ಗಾಂಧಿ ಎದುರಿಗೆ. ಇವತ್ತು ಯಾರೋ ಬೇರೆ ಪಕ್ಷದಿಂದ ಕರ್ಕೊಬಂದು ಟಿಕೆಟ್ ಅವ್ರಿಗೆ ಕೊಡ್ಬೇಕಂತ ಇದ್ದಾರೆ. ಅವು ಗೋಪಾಲ್ ಕೃಷ್ಣ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದೆ ಆದ್ರೆ ನಾವು ಸೋಲಿಸಲು ಏನು ಪ್ರತಿತಂತ್ರ ಮಾಡ್ತೀವೋ ಅದನ್ನ ಮಾಡಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ.
ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಜೋಯಿಡಾ ಕ್ಷೇತ್ರದಿಂದ ಈಗಾಗಲೇ ಆರ್ವಿ ದೇಶಪಾಂಡೆಗೆ ಕಾಂಗ್ರೆಸ್ ಟಿಕೆಟ್ ಘೋಷಿಸಿದೆ. ದೇಶಪಾಂಡೆ ವಿರುದ್ಧ ಶಿಷ್ಯ ಎಸ್ಎಲ್ ಘೋಟ್ನೇಕರ್ ಜೆಡಿಎಸ್ನಿಂದ ಕಣಕ್ಕಿಳಿಸಲು ಸಜ್ಜಾಗಿದ್ದಾರೆ. ಗುರು ಶಿಷ್ಯ ಕಾಳಗದಲ್ಲಿ ಕಾಂಗ್ರೆಸ್ನಲ್ಲಿ ಮತ ವಿಭಜನೆ ಆಗುವ ಆತಂಕ ಸೃಷ್ಟಿಯಾಗಿದೆ. ನಾಗಮಂಗಲದಲ್ಲಿ ರೌಡಿ ಶೀಟರ್ ಫೈಟರ್ ರವಿ ಹಾಗೂ ಎಲ್ಆರ್ ಶಿವರಾಮೇಗೌಡ ನಡುವೆ ಫೈಟ್ ಜೋರಾಗಿದೆ. ನಾಗಮಂಗಲ ಟಿಕೆಟ್ ಸಿಗುವ ಭರವಸೆಯಲ್ಲಿ ಕ್ಷೇತ್ರದಲ್ಲಿ ಫೈಟರ್ ರವಿ ಸಕ್ರಿಯವಾಗಿದ್ರು. ಮೋದಿ ಜೊತೆಗಿನ ಫೈಟರ್ ರವಿ ಫೋಟೋ ವೈರಲ್ನಿಂದ ಬಿಜೆಪಿ ಮುಜುಗರಕ್ಕೆ ಒಳಗಾಗಿದೆ. ಹೀಗಾಗಿ ಫೈಟರ್ ರವಿ ಬದಲು ಶಿವರಾಮೇಗೌಡಗೆ ಟಿಕೆಟ್ ಕೊಡಲು ಪ್ಲಾನ್ ಮಾಡಿದ್ಯಂತೆ. ನಿನ್ನೆ ಸಿಎಂ ಜೊತೆಯೂ ಶಿವರಾಮೇಗೌಡ ಚರ್ಚಿಸಿದ್ದಾರೆ. Bureau report, news 18.